ನಯಾ ಪೈಸಾ ಕೇಂದ್ರ ಇವತ್ತು ನಮಗೆ ಅನುದಾನ ಬಿಡುಗಡೆ ಮಾಡಿಲ್ಲ. ಕೇಂದ್ರ ಸರ್ಕಾರದಿಂದ ಘನಘೋರ ಅನ್ಯಾಯ ಆಗ್ತಾ ಇದೆ. ರಾಜ್ಯಕ್ಕೆ ನ್ಯಾಯಯುತವಾಗಿ ಏನು ಅನುದಾನ ಬಿಡುಗಡೆ ಆಗಬೇಕಾಗಿತ್ತು, ಅನುದಾನ ಬಿಡುಗಡೆ ಆಗ್ತಾ ಇಲ್ಲ. ಕೇಂದ್ರ ಸರ್ಕಾರ ಇವತ್ತು 2025 2026ರ ಆಯವ್ಯಯ ಮಂಡನೆ ಮಾಡ್ತಾ ಇದೆ. Karnataka ಕೇಂದ್ರ ಸರ್ಕಾರಕ್ಕೆ ತೆರಿಗೆ ಪಾವತಿಯಲ್ಲಿ ಎರಡನೇ ಸ್ಥಾನದಲ್ಲಿದೆ. ನಾವು ಇಷ್ಟೆಲ್ಲ ತೆರಿಗೆ ಕೊಟ್ಟರು ಕರ್ನಾಟಕಕ್ಕೆ ಮಾತ್ರ ಕೇಂದ್ರ ಸರ್ಕಾರದಿಂದ ಘನಘೋರ ಅನ್ಯಾಯ ಆಗ್ತಾ ಇದೆ. ಇವತ್ತು ಕೇಂದ್ರ ಹೋದ ವರ್ಷ ಆಯವ್ಯಯದಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆಗೆ 5,300 ಕೋಟಿ ರೂಪಾಯಿ ಅನುದಾನ ಘೋಷಣೆ ಮಾಡಿ ಇದು ರಾಷ್ಟ್ರೀಯ ಯೋಜನೆ ಮಾಡ್ತೀವಿ ಅಂತೇಳಿ ಇಲ್ಲಿವರೆಗೆ ಒಂದು ನಯಾ ಪೈಸೆ ಅನುದಾನ ಬಿಡುಗಡೆ ಮಾಡಿಲ್ಲ. ನಮ್ಮೆಲ್ಲರ ನೆಚ್ಚಿನ ನಾಯಕರು ಮಾನ್ಯ ಮುಖ್ಯಮಂತ್ರಿಗಳು ಪದೇ ಪದೇ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿ ಇವತ್ತು ಅವರು ಮಾನ್ಯ ಪ್ರಧಾನಮಂತ್ರಿಗಳಿಗೆ, ಮಾನ್ಯ ಹಣಕಾಸು ಸಚಿವರಿಗೆ ಸುಮಾರು ಸಲ ಮನದಟ್ಟು ಮಾಡಿಕೊಟ್ಟಿದ್ದಾರೆ, ಖುದ್ದಾಗಿಯೂ ಭೇಟಿ ಕೊಟ್ಟಿದ್ದಾರೆ. ಆದರೂ ಇವತ್ತು ರಾಜ್ಯಕ್ಕೆ ನ್ಯಾಯಯುತವಾಗಿ ಏನು ಅನುದಾನ ಬಿಡುಗಡೆ ಆಗಬೇಕಾಗಿತ್ತು, ಅನುದಾನ ಬಿಡುಗಡೆ ಆಗ್ತಾ ಇಲ್ಲ. ರಾಜ್ಯ ಸರ್ಕಾರದ ಅನೇಕ ಯೋಜನೆಗಳು, ಇವತ್ತು ಮಹದಾಯಿ ಯೋಜನೆ ಇರ್ಬೋದು, ಇವತ್ತು UKP ಯೋಜನೆ ಇರ್ಬೋದು, ಕಲ್ಯಾಣ Karnataka ಅಭಿವೃದ್ಧಿ ಮಂಡಳಿಗೆ ಯೋಜನೆಗೆ ಸುಮಾರು ಹಿಂದುಳಿದಂಥ ಪ್ರದೇಶ ಅಂತೇಳಿ ಸಂವಿಧಾನ ಅನುಚ್ಛೇದ 371ರಲ್ಲಿ ತಿದ್ದುಪಡಿ ಆದರೂ ಇಲ್ಲಿವರೆಗೆ 12 ವರ್ಷಗಳಲ್ಲಿ ಒಂದು ನಯಾ ಪೈಸಾ ಕೇಂದ್ರ ಇವತ್ತು ನಮಗೆ ಅನುದಾನ ಬಿಡುಗಡೆ ಮಾಡಿಲ್ಲ. ಅನೇಕ ರೈಲ್ವೆ ಯೋಜನೆಗಳಿದ್ದಾವೆ, ಅನೇಕ ನೀರಾವರಿ ಯೋಜನೆಗಳಿದ್ದಾವೆ. ಹೀಗಾಗಿ ಈಗಲಾದರೂ ಈ ಒಕ್ಕೂಟದ ವ್ಯವಸ್ಥೆಯಲ್ಲಿ ಎಲ್ಲರನ್ನೂ ಜೊತೆಯಲ್ಲಿ ತೆಗೆದುಕೊಂಡು ಹೋಗುವಂಥದ್ದು ಇವತ್ತು ಕೇಂದ್ರದ ಜವಾಬ್ದಾರಿ ಇದೆ. ಆ ನಿಟ್ಟಿನಲ್ಲಿ ಈ ಆಯವ್ಯಯದಲ್ಲಿ ಆದರೂ ಇವತ್ತು ನಮ್ಮ ರಾಜ್ಯದಿಂದಲೇ ಪ್ರತಿನಿಧಿಸುತ್ತಿರುವ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ರವರು ಇವತ್ತು ಇವೆಲ್ಲವನ್ನು ಗಣದಲ್ಲಿ ತೆಗೆದುಕೊಂಡು ಇವತ್ತು ರಾಜ್ಯಕ್ಕೆ ಏನು ನ್ಯಾಯಯುತವಾಗಿ ಬರಬೇಕಾದಂಥ ಏನು ಅನುದಾನ ಇದೆ, ಏನು ಹಂಚಿಕೆ ಇದೆ, ಈ ಹಂಚಿಕೆ ಇವತ್ತು ಸರಿಯಾದ ರೀತಿಯಲ್ಲಿ ನಮ್ಮ ನಿರೀಕ್ಷೆಗೆ ತಕ್ಕಂತೆ ಮಾಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೇನೆ, ಆಗ್ರಹ ಮಾಡ್ತೇನೆ.